ಹಾಗೆಂತ ಏನು ಕಷ್ಟ ಹೇಳೋದಕ್ಕೆ ಬಹುಶಃ ಇರಲಿಕ್ಕಿಲ್ಲ. ತುಂಬ ಇದ್ದಾವೆ, ಅದರಲ್ಲಿ ಒಂದೇನನ್ನು ಹೇಳೋದಕ್ಕೆ ಅದೇ ಅಗೇನ್ ಒಂದು ಅಂತ ಹೇಳೋದಕ್ಕೆ ಇರಲ್ಲ. ಸಾಹಿತ್ಯ ಅಂದರೆ ಬದುಕು, ಸಮಾಜ ಮತ್ತು ಪರಿಸರ. ನನ್ನ ಕೆಲಸ, ನಾನು ಮಾಡಬೇಕಾಗಿರುವ ಕೆಲಸವನ್ನು ನಾನು ಬರೀಬೇಕು, ಓದಬೇಕು ಅನ್ನೋದು ಮತ್ತು ವಿದ್ಯಾರ್ಥಿಯಾಗಿರಬೇಕು, ಅಂದರೆ ಕಲಿಯುವವನಾಗಿರಬೇಕು ಅಂತನ್ನುವಂಥದ್ದೇ ಭಾಳ ಮುಖ್ಯವಾದಂಥದ್ದು. ಗೊತ್ತಿಲ್ಲ, ಬಹುಶಃ ಇನ್ನೂ ಅಷ್ಟು ಕೆಟ್ಟ ನಿರ್ಧಾರವನ್ನು ಮುಂದೆನೂ ಮಾಡಲ್ವೇನೋ ಅಂದ್ಕೊಂಡಿದ್ದೀನಿ. ವಿರಾಮ ಅಂತಂದರೆ ಯಾರೋ ಹೇಳಿದ್ದಾರೆ ಅಂತ ಕೇಳಿದ್ದೀನಿ. ಒಂದು ಕೆಲಸದಿಂದ ಇನ್ನೊಂದು ಕೆಲಸಕ್ಕೆ ಬದಲಾಗುವುದೇ ವಿರಾಮ ಅಥವಾ ವಿಶ್ರಾಂತಿ. ನನಗೆ ಈ ವಿರಾಮ ಮತ್ತು ವಿಶ್ರಾಂತಿ ಅನ್ನೋ ಪದಗಳ ಅರ್ಥ ಇದುವರೆಗೂ ಗೊತ್ತಾಗಿಲ್ಲ. ಕೆಲಸ ಮತ್ತು ಸೇವೆ, ಸಾಧನೆ ಅನ್ನೋದನ್ನು ನಾವು ಸಾಮಾಜಿಕವಾಗಿ ಬೇರೆ ರೀತಿಯಲ್ಲಿ ನೋಡೋದು ಹೆಚ್ಚು ಕಾಣ್ತೀವಿ. ಸಾಧನೆ ಅನ್ನೋ ಕೆಲಸ ಮತ್ತು ಸೇವೆನೇ ಬಹಳ ಮುಖ್ಯವಾಗುತ್ತೆ. ನನಗೆ ಒಬ್ಬರು ಯಾರೂ ನೆಚ್ಚಿನವರು ಇರೋದಿಲ್ಲ, ಇಲ್ಲ. ನಾನು, ನಾವು ಮತ್ತು ಈ ಜಗತ್ತು. ಯಾಕಂದರೆ ನಾನು ಎಲ್ಲವೂ ಹೌದು, ನಾನು ಯಾವುದೂ ಅಲ್ಲ. ನನ್ನ ಅಧ್ಯಯನದ ಸಂದರ್ಭದಲ್ಲಿ ಮತ್ತು ಕೆಲಸದ ಸಂದರ್ಭದಲ್ಲಿ ಸುಳ್ಳುಗಳನ್ನು ಸಾಮಾನ್ಯವಾಗಿ ಹೇಳುವುದಿಲ್ಲ. ಆದರೆ ಕೆಲವು ಬಾರಿ ಅನಿವಾರ್ಯವಾದರೆ ಚೆನ್ನಾಗಿತ್ತು ಅಂತ ಹೇಳ್ತಿರ್ತೀನಿ ಯಾರಿಗಾದರೂ, ಅದು ಸುಳ್ಳೇ ಆಗಿರುತ್ತೆ. ಬಟ್ ಸಾಮಾನ್ಯವಾಗಿ ಅದನ್ನು ಹೇಳೋದು ಕಡಿಮೆ ಮಾಡ್ತಿರ್ತೀನಿ. ಗೊತ್ತಿಲ್ಲ, ಬಹುಶಃ ಎಲ್ಲರಿಗೂ ಗೌರವಿಸಬೇಕು, ನಮಸ್ಕರಿಸಬೇಕು ಅನ್ನೋದು ಇರಬಹುದೇನೋ. ಕೆಲವು ಬಾರಿ ವಾಸ್ತವ ಇದ್ದು ಸುಳ್ಳನ್ನು ಹೇಳಬೇಕಾದ ಸಂದರ್ಭ ಬಂದಾಗ ನಾನು ತುಂಬ ಕುಗ್ಗಿ ಹೋಗ್ತೀನಿ. ಹಣ ಅನ್ನೋದು ಸಾಮಾಜಿಕ ಜೀವನದಲ್ಲಿ ಬದುಕುವುದಕ್ಕೆ ಅವಶ್ಯಕತೆಯಾಗಿ ಬೆಳೆಸಿಕೊಂಡಿರುವಂತಹ ಒಂದು ವ್ಯವಸ್ಥೆ ಅಷ್ಟೆ. ಯಾವಾಗಲೂ ಗುರಿ ನಿರ್ದಿಷ್ಟವಾಗಿರಬೇಕು ಮತ್ತು ಆ ಗುರಿಯನ್ನು ತಲುಪುವುದಕ್ಕೆ ಸ್ಪಷ್ಟವಾದ ದಾರಿ ಇರಬೇಕು ಅಥವಾ ದಾರಿಗಳು ಇರಬೇಕು. ಅಂಥದ್ದನ್ನು ನಾವು ಗುರಿ ಅಂತ ಹೇಳ್ಬಹುದು. ವಸ್ತು ವಿಷಯಗಳು ನನ್ನ ಮೇಲೆ ತುಂಬ ಗಾಢವಾಗಿ ಪ್ರಭಾವ ಬೀರಿವೆ. ಅದರಲ್ಲಿ ನನ್ನ ತಂದೆ ತಾಯಿಯಿಂದ ಶುರುವಾಗಿ ಸಾಹಿತ್ಯ ವಲಯಕ್ಕೆ ಬಂದಾಗ ಅಲ್ಲಮನಂತಹವರು, ಅಕ್ಕ ಮಹಾದೇವಿ ಅಂತ ಬರಹಗಾರರು, ರನ್ನ, ಮತ್ತು ವಿಜ್ಞಾನಕ್ಕೆ ಬಂದಾಗ ಪಾಣಿನಿ ಅಂತಹವರು, ಸಾಕಷ್ಟು ಜನ ಪ್ರಭಾವ ಬೀರಿದ್ದಾರೆ. ನನ್ನೂರು, ಯಾಕಂದರೆ ನಾನಲ್ಲಿ ಹುಟ್ಟಿದ್ದೀನಿ, ಅದಕ್ಕಿಂತ ಒಳ್ಳೆ ಜಾಗ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಸೊ ನಮ್ಮನೆ ಊಟ.
ಯಾವುದು ನಮಗೆ ಒಂದು ಆನಂದವನ್ನು ಕೊಡುತ್ತೋ ಅದೇ ಪರಮಸುಖ ಅಷ್ಟೇ. ಅದನ್ನೇ ನಾವು ಮುಕ್ತಿ, ಮೋಕ್ಷ ಅಂತಲೂ ಕರಿಬಹುದು. ನಾನೇನಿದ್ದೀನೋ ಅದು ಮಾತ್ರ ನಾನಾಗೋಕೆ ಇಷ್ಟಪಡ್ತೀನಿ, ಬೇರೆ ಇನ್ನೇನು ಬೇಡ. ಯಾಕಂದರೆ ಪ್ರಕೃತಿ ನಮ್ಮನ್ನು ಮಾಡುತ್ತೆ, ನಾವೇನು ಯಾರು ಏನನ್ನೂ ಮಾಡೋಕ್ಕಾಗಲ್ಲ. ನಾನು ಮೊದಲನೇದಾಗಿ ವರಗಳನ್ನು ಕೇಳೋದಿಲ್ಲ. ಸೊ ಮೂರನೇ ವರ ಬರೋದೇ ಇಲ್ಲ. ಯಾಕೆಂದರೆ ನನ್ನ ಪ್ರಯತ್ನದಿಂದ ಏನು ಬರಬಹುದೋ, ನನ್ನ ಶಕ್ತಿಯಿಂದ ಏನು ಬರಬಹುದೋ ಅದು ನೇಚರೇ. ನನ್ನ ಪ್ರಯತ್ನ ಶಕ್ತಿ ಕೂಡ ನೇಚರ್ ನನಗೆ ಕೊಟ್ಟಿರುತ್ತೆ. ಅದರಿಂದ ಬರೋದೆಲ್ಲ ಬರಲಿ, ಬಟ್ ನಾನಾಗಿ ಏನನ್ನೂ ಕೇಳೋಕ್ಕೆ ಹೋಗಲ್ಲ. ಸಾಯ್ತೀನಿ.